ನಮಸ್ಕಾರ. ಅಂಗೈ ಚಾಚಿ ಆಶ್ರಯವನ್ನು ಅರಸಿದಂತಹ ವಿಶ್ವದ ಅದೆಷ್ಟೋ ಮತಧರ್ಮಗಳಿಗೆ ಅನ್ನ ನೀರು ಕೊಟ್ಟು, ಜಾಗ ಕೊಟ್ಟು ಆಶ್ರಯವನ್ನು ನೀಡಿದಂತಹ ಮಹಾನ್ ದೇಶ ಭಾರತ. ಇಂದು ಅದೇ ಭಾರತದ ಹಿಂದೂಗಳ ಚಡ್ಡಿಯಲ್ಲಿ ಧರ್ಮವನ್ನು ಹುಡುಕಿದಂತಹ ಅದೆಷ್ಟೋ ಧರ್ಮಾಂಧರನ್ನ ಯಮಪುರಿಗೆ ಅಟ್ಟುವ ಮೂಲಕ ಭಾರತ ಉಗ್ರವಾದವನ್ನು ಸಹಿಸುವಂತಹ ದೇಶವಲ್ಲ, ಭಾರತ ಬರಿಯ ಶಂಖನಾದವನ್ನು ಮಾಡುವಂತಹ ದೇಶವಲ್ಲ, ಬದಲಿಗೆ ಭಾರತ ರಣಕಹಳೆಯನ್ನು ಊದಿದಾಗ ಇರುವಂತಹ ಚಿತ್ರಣವನ್ನು ಇಡೀ ವಿಶ್ವದ ಮುಂದೆ ಪ್ರದರ್ಶಿಸಿದಂತಹ ಮಹಾನ್ ದಿನ ಇಂದು. ಏಪ್ರಿಲ್ ತಿಂಗಳಲ್ಲಿ ಉಗ್ರರ ಮುಖಾಂತರ ಪೆಹಲ್ಗಾಂವ್ನಲ್ಲಿ ಆದಂತಹ ದಾಳಿಯನ್ನ ಗುರಿಯಾಗಿಸಿಕೊಂಡು ವಿಶ್ವಮಟ್ಟದಲ್ಲಿ ಬ್ಯಾನ್ ಆದಂತಹ ಜೈಷ್ ಎ ಮೊಹಮ್ಮದ್ ಹಾಗೂ ಮುಂತಾದ ಉಗ್ರ ಸಂಘಟನೆಗಳನ್ನು ಗುರಿಯಾಗಿಸಿಕೊಂಡು ಪಾಕ್ ಆಕ್ರಮಿತ ಕಾಶ್ಮೀರ ಹಾಗೂ ಪಾಕಿಸ್ತಾನದ ಸುಮಾರು 9 ಜಾಗಗಳಲ್ಲಿ ಭಾರತದ ವಾಯುಸೇನೆಯ ಮುಖಾಂತರ ಇಂದು ನಸುಕಿನಲ್ಲಿ ವೈಮಾನಿಕ ದಾಳಿಯ ಮುಖಾಂತರ ಇಡೀ ವಿಶ್ವಕ್ಕೆ ಭಾರತದ ಕ್ಷಾತ್ರ ತೇಜದ ಪ್ರದರ್ಶನ ಆಗಿದೆ. ಗಮನದಲ್ಲಿರಲಿ, ತಾಯಿ ಭಾರತಿ ಇಂದು ದುರ್ಗೆಯಾಗಿ ನಿಂತಿದ್ದಾಳೆ. ಯಾವ ಉಗ್ರರು ಕಲ್ಮಾ ಓದಲು ಬರದ ಹಿಂದೂಗಳನ್ನ ಹತ್ಯೆ ಮಾಡಿದರೋ, ನಾಳೆ ಒಂದು ದಿನ ಅದೇ ಉಗ್ರರು ಗಾಯತ್ರಿ ಮಂತ್ರವನ್ನ ಪಠಿಸಿ ಕ್ಷಮೆ ಕೇಳುವಂತಹ ದಿನ ಸಮೀಪದಲ್ಲಿದೆ. ನಾವೆಲ್ಲ ಭಾರತೀಯರು ನಮ್ಮ ಸೇನೆ ಹಾಗೂ ಸರ್ಕಾರಕ್ಕೆ ಸಂಪೂರ್ಣವಾದಂತಹ ಸಹಮತವನ್ನ ನೀಡೋಣ. ಭಾರತವನ್ನ ವಿಶ್ವಮಟ್ಟದಲ್ಲಿ ಪ್ರಜ್ವಲಿಸುವಂತೆ ಮಾಡೋಣ. ಜೈ ಶ್ರೀರಾಮ್, ವಂದೇ ಮಾತರಂ.
Indian army ने ये जंग शुरू नहीं की थी, but we will bloody hell finish it. How is the josh? How is the josh? I said, how is the josh?
ਹਰ ਕਤਰਾ ਬੋਲ ਰਹਾ। ਛੱਲਾ ਸਿਰ ਤੇ ਬਨ ਕੇ ਕਫਨ ਜਦ ਤੁਰਿਆ।